ನಮಸ್ಕಾರ ಎಲ್ರಿಗೂ. ಸಂಡೇ ಮರ್ರೆ, ಬೋರು. ವಾರ ಇಡೀ ಕೆಲಸ ಮಾಡಿದ ನಮಗೆ ಈ ಸಂಡೆ ಬಂದ ಕೂಡಲೇ ಎಲ್ಲಿಂದ ಬಂದು ಜಡ ಮೆತ್ತಿಕೊಳ್ತದೆ ಹೇಳಿ ಗೊತ್ತಿಲ್ಲ. ಕೆಲಸ ಮಾಡಲಿಕ್ಕೆ ಮೂಡೇ ಇಲ್ಲ. ರಾತ್ರಿ ಬೇಗ ಮಲಗಲಿಕ್ಕಾಗೋದಿಲ್ಲ ಶನಿವಾರ, ಬೆಳಿಗ್ಗೆ ಸಂಡೆ ಬೇಗ ಏಳಲಿಕ್ಕಾಗೋದಿಲ್ಲ. ಎದ್ದ ಮೇಲೆ ಯಾರು ಪುನಃ ಅಡಿಗೆ ಕೋಣೆಗೆ ಹೋಗುದು? ಈಗಷ್ಟೇ ಮ್ಯಾಗಿ ತಿಂದು ಕೂತ್ಕೊಂಡದ್ದು. ಸಂಡೆ ಅಲ್ಲ, ಮ್ಯಾಗಿ ಒಂದು ಸುಲಭದಲ್ಲಿ ಆಗ್ತದೆ. ಮಧ್ಯಾಹ್ನ ಅಡಿಗೆಗೆ ಏನು ಅಂತ ಯೋಚನೆ ಮಾಡುವಾಗ ನನಗೆ ಸುಲಭದಲ್ಲಿ ಏನಾದರೂ ಮಾಡುವ ಅಂತ ಸೌತೆಕಾಯಿ ಕಣ್ಣಿಗೆ ಕಂಡಿತು. ಬನ್ನಿ, ಸೌತೆಕಾಯಿಯನ್ನು ಸುಲಭವಾಗಿ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ನಿಮಗೆ ಸಹ ಸಂಡೆ ಜಡ ಆದರೆ ನೀವು ಸಹ ಈ ಥರ ಮಾಡಿ ನೋಡಿ. ಏನಿಲ್ಲ, ತುಂಬ ಸುಲಭ. ಬನ್ನಿ ಬನ್ನಿ, ಸುಲಭವಾಗಿ ಸೌತೆಕಾಯಿ ಕೊದ್ದೆಲ್ ಮಾಡೋದನ್ನು ಹೇಳ್ಕೊಡ್ತೇನೆ. ಓಕೆ, ಇದು ಮಂಗಳೂರು ಸೌತೆ. ಇದು ಹುಳಿ ಸಿಹಿ ಎಲ್ಲ ಮಿಕ್ಸ್ ಆಗಿ ಒಂದು ಒಳ್ಳೆ ರುಚಿ ಇರ್ತದೆ. ಓಕೆ, ಇದನ್ನು 2 ಕೆಜಿ ತೊಗೊಂಡಿದ್ದೇನೆ ನಾನು. ಈ ಥರ ಕ್ಲೀನ್ ಮಾಡ್ಕೊಳ್ಳುವ. ಇದು ಮಧ್ಯದ ತಿರುಳಿದೆ ಅಲ್ವಾ, ಇದನ್ನು ನಾನು ಚಮಚ ಹಾಕಿ ಎಳೆದು ತೆಗೆಯುವುದು ಯಾವಾಗಲೂ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳೋದು. ಇದನ್ನು ದೊಡ್ಡ ದೊಡ್ಡ ಹೋಳು ಮಾಡ್ಕೊಂಡಿದ್ದೇನೆ. ಒಂದು 8 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೇನೆ. ಈ ಥರ ಕೊಚ್ಚಿಕೊಳ್ಳೋಣ ಇದನ್ನು. ಓಕೆ, ನೋಡಿ, ಈ ಥರ ಕೊಚ್ಚಿ ಆದಮೇಲೆ ಇನ್ನೇನೆಲ್ಲ ಬೇಕು ಇದಕ್ಕೆ ಅಂತ ಹೇಳ್ತೇನೆ. ನೋಡಿ, ಸೌತೆಕಾಯಿ ಹೋಳು, ಕೊಚ್ಚಿಕೊಂಡ ಈರುಳ್ಳಿ ಆಯ್ತಲ್ಲ. ಆಮೇಲೆ ನೋಡಿ, 2 ಗಡ್ಡೆ ಬೆಳ್ಳುಳ್ಳಿ, ಎರಡಲ್ಲ ಮೂರಿದೆ ಇದರಲ್ಲಿ, ಜಜ್ಜಿಕೊಂಡಿದ್ದೇನೆ. ಆಮೇಲೆ ಇದು ಒಂದು ಫುಲ್ ಕಪ್ ಅಕ್ಕಿ ರವೆ, ಒಂದು 2 ದೊಡ್ಡ ಸ್ಪೂನಲ್ಲಿ ಕಾಶ್ಮೀರಿ ಕೆಂಪು ಮೆಣಸಿನ ಹುಡಿ, ಆಮೇಲೆ ಖಾರಕ್ಕೆ ಅರ್ಧ ಟೀ ಸ್ಪೂನ್ ಮೆಣಸಿನ ಹುಡಿ, ಖಾರ ಮೆಣಸಿನ ಹುಡಿ. ಇಷ್ಟನ್ನು ತಗೊಂಡು ನಾನು ಇವಾಗ ಕೊದ್ದೆಲ್ ಮಾಡ್ತಾ ಇದ್ದೇನೆ. ನೋಡಿ, ಒಂದು ಬಾಣಲಿ ತಗೊಂಡು ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೇನೆ. ನೀವು ನಿಮಗೆ ಇಷ್ಟ ಬಂದ ಎಣ್ಣೆ ಹಾಕ್ಕೊಳ್ಬೋದು. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಈ ಬೆಳ್ಳುಳ್ಳಿ, ಜಜ್ಜಿಟ್ಟುಕೊಂಡ ಬೆಳ್ಳುಳ್ಳಿ ಇದೆಯಲ್ಲ, ಅದನ್ನು ಹಾಕಿ ಕೆಂಪಗೆ ಇದನ್ನು ಹುರಿಬೇಕು. ನೋಡಿ, ಇದು ಕೆಂಪಾಗಿ ಆಗಿದೆ ಇವಾಗ. ಓಕೆ, ಆಮೇಲೆ ಇವಾಗ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿನೂ ಅಷ್ಟೇ ನಸು ಕಂದು ಬಣ್ಣ ಬರುವ ತನಕ ಹುರ್ಕೊಳ್ಳೋಣ. ಜಾಸ್ತಿ ಕಂದು ಬಣ್ಣ ಬೇಡ, ನೋಡಿ ಇಷ್ಟು ಸಾಕು. ಆಮೇಲೆ ಇದಕ್ಕೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್, ಆಮೇಲೆ ಖಾರದ ಮೆಣಸಿನ ಹುಡಿ ಹಾಕಿ ಈ ಥರ 1 ನಿಮಿಷ ಹುರ್ಕೊಳ್ಳೋಣ. ಆಮೇಲೆ ಇದಕ್ಕೆ ಇವಾಗ 1 ಕಪ್ ಅಕ್ಕಿ ರವೆ ತೆಗೆದಿಟ್ಟುಕೊಂಡಿದ್ದಲ್ಲ, ಅದನ್ನು ಹಾಕ್ಕೊಳ್ಳೋಣ. ನೋಡಿ, ಒಂದು 2 ನಿಮಿಷ ಇದನ್ನು ಹಾಗೆ ಹುರ್ಕೊಳ್ಳೋಣ. ನೋಡಿ, ಇದು ಇವಾಗ ರೆಡಿಯಾಗಿದೆ. ಇವಾಗ ಇದಕ್ಕೆ ನಾವು ನೀರು ಹಾಕ್ಕೊಳ್ಳೋಣ. ನೀರು ಸರಿ ಹಾಕ್ಕೊಳ್ಳೋಣ, ಯಾಕಂದರೆ ಇದರಲ್ಲಿ ಅಕ್ಕಿ ರವೆ ಇದೆ ಅಲ್ಲ, ಇದು ಸ್ವಲ್ಪ ದಪ್ಪ ಆಗ್ತದೆ ಆಮೇಲೆ. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು 3 ಚಮಚ ಉಪ್ಪು ಹಾಕ್ಕೊಂಡಿದ್ದೇನೆ. ನಿಮಗೆ ಬೇಕಾದರೆ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಓಕೆ, ಇದನ್ನು ಸ್ವಲ್ಪ ಕುದಿಯುವ ತನಕ ವೇಟ್ ಮಾಡುವ, ಆದರೆ ಹಾಗೆ ಬಿಡೋದು ಬೇಡ. ಮಧ್ಯದಲ್ಲಿ ಸ್ವಲ್ಪ ನಾವು ಕೈಯಾಡಿಸುವ ಇದನ್ನು, ಯಾಕಂದರೆ ಅಕ್ಕಿ ರವೆ ಇದ್ದ ಕಾರಣ ಇದು ತಳ ಹಿಡಿಯುವ ಚಾನ್ಸಸ್ ಇದೆ, ಅದಕ್ಕೋಸ್ಕರ. ಓಕೆ, ನೋಡಿ, ಈ ಥರ ಒಂದು ಸ್ವಲ್ಪ ಕೈಯಾಡಿಸುವ ಮಧ್ಯದಲ್ಲಿ ಒಂದೆರಡು ಸರ್ತಿ. ಇವಾಗ ನೋಡಿ, ಇದು ಲೈಟಾಗಿ ಕುದೀತಾ ಇದೆ ಅಲ್ವಾ? ಇದಕ್ಕೆ ನಾವು ಈ ಸೌತೆಕಾಯಿ ಹೋಳಿದೆಯಲ್ಲ, ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಮಿಕ್ಸ್ ಮಾಡಿ ಇದನ್ನು. ಆಮೇಲೆ ಇದಕ್ಕೆ ಒಂದು ಸಣ್ಣ ತುಂಡು ಬೆಲ್ಲ ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಸಣ್ಣ ಬೆಲ್ಲ ತುಂಡು ಸಾಕು, ಜಾಸ್ತಿ ಸಿಹಿ ಮಾಡೋದೇನು ಬೇಡ, ಆಯಿತಾ? ಇವಾಗ ಇದನ್ನು ಮುಚ್ಚಿಟ್ಟು ಒಂದು ಅರ್ಧ ಗಂಟೆ ಬೇಯಿಸಬೇಕು ಇದನ್ನು. ಸೌತೆಕಾಯಿ ಬೇಯಲಿಕ್ಕೆ ಇದು ಅರ್ಧ ಗಂಟೆ ಮಿನಿಮಮ್ ಬೇಕೇ ಬೇಕು. ಆದರೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಕೈ ಆಡಿಸ್ತಾ ಇರುವ, ಯಾಕಂದರೆ ತಳ ಹಿಡಿತದೆ, ನೋಡ್ಕೋಬೇಕು. ಓಕೆ, ಇವಾಗ ನಮ್ಮ ಸೌತೆಕಾಯಿ ಕೊದ್ದೆಲ್ ರೆಡಿಯಾಗಿದೆ. ನೋಡಿ, ಅರ್ಧ ಗಂಟೆ ಕಳೆದಿದೆ ಇದು. ನೋಡಿ, ಸೌತೆಕಾಯಿ ಹೋಳೆಲ್ಲ ಚೆನ್ನಾಗಿ ಬೆಂದಿದೆ, ಆಯಿತಾ? ಈ ಬರೇ ಸೌತೆಕಾಯಿ ಕೊದ್ದೆಲಿದ್ರೆ ಸಾಕಾಗ್ತದಾ? ಬದಿಯಲ್ಲಿ ಒಂದು ಸ್ವಲ್ಪ ಫ್ರೈ ಬೇಕಲ್ಲ, ಅದಕ್ಕೆ ನಾನು ಕಾಟು ಪೀರ ಅಂತಾರೆ ತುಳುವಿನಲ್ಲಿ, ಕನ್ನಡದಲ್ಲಿ ಕಾಡು ಹೀರೆಕಾಯಿ. ಓಕೆ, ಇದನ್ನು ಫ್ರೈ ಮಾಡಿ ತೊಗೊಂಡಿದ್ದೇನೆ. ಓಕೆ, ಊಟ ಮಾಡುವಾಗ ಬರೇ ಸೌತೆಕಾಯಿ ಕೊದ್ದಲಲ್ಲಿ ಹೇಗೆ ಊಟ ಮಾಡೋದು? ನೋಡಿ, ನಾನು ಬಟ್ಲಲ್ಲಿ ಅನ್ನ ಹಾಕ್ಕೊಳ್ತಾ ಇದ್ದೇನೆ. ನಾನು ಮಾಡಿದ ಸೌತೆಕಾಯಿ ಕೊದ್ದಲಲ್ಲಿ ಊಟ ಮಾಡಬೇಕಲ್ಲ ನನಗೀಗ, ನನ್ನ ಫೇವ್ರೆಟ್ ಕಾಂಬಿನೇಷನ್ ಇದು. ಓಕೆ, ಸೌತೆಕಾಯಿ ಕೊದ್ದೆಲು ಅನ್ನ, ಇದು ಕುಚ್ಚಲಕ್ಕಿ ಅನ್ನ. ಓಕೆ, ಆಮೇಲೆ ಈ ಫ್ರೈ ಮಾಡಿಟ್ಟುಕೊಂಡ ಕಾಡು ಹೀರೆ, ಆಮೇಲೆ ಜೊತೆಯಲ್ಲೊಂದು ಮಜ್ಜಿಗೆ ಇರದಿದ್ದರೆ ಹೇಗೆ, ಅದಕ್ಕೆ ಸ್ವಲ್ಪ ಮಜ್ಜಿಗೆ ಮಾಡಿಟ್ಕೊಂಡಿದ್ದೇನೆ. ಇವಾಗ ಊಟ ಮಾಡಿ ನೋಡುವ ಹೇಗೆ ಆಗಿದೆ ಅಂತ. ಅಂತೂ ಘಮ ಘಮ ಪರಿಮಳ ಬರ್ತಾ ಇದೆ. ಸೂಪರಾಗಿದೆ, ಖುಷಿ ಆಗ್ತದೆ. ಹೊರಗೆ ಮಳೆ ಬರಬೇಕು, ಒಳಗೆ ಈ ಥರ ಊಟ ಮಾಡಬೇಕು, ಗೊತ್ತಾಯ್ತಲ್ಲ? ನೀವು ಇದೇ ಥರ ಟ್ರೈ ಮಾಡಿ. ಓಕೆ, ಸೂಪರು. ನೋಡಿ, ಸುಲಭವಾಗಿ ಸೌತೆಕಾಯಿ ಕೊದ್ದಲು ಮಾಡೋದು ಹೇಳ್ಕೊಟ್ಟಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.